Hello friends, ಎಲ್ಲರಿಗೂ ನಮಸ್ಕಾರಗಳು. Saigayatribysaikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ಚಂದ್ರಗ್ರಹಣ, ಈ ವರ್ಷದ ಎಂಟನೇ ಚಂದ್ರಗ್ರಹಣ ಯಾವಾಗ, ಇದು ಭಾರತ ಭಾರತ ದೇಶದಲ್ಲಿ ಸಂಭವಿಸುತ್ತದೆಯೋ ಇಲ್ಲವೋ, ಹಾಗೆ ನವರಾತ್ರಿ ಹಬ್ಬಕ್ಕೆ ನಾವು ಕೆಲವೊಂದು ಸಿದ್ಧತೆಗಳನ್ನು ಸಹ ಮಾಡ್ಕೋಬೇಕು, ಯಾವ ರೀತಿ ಸಿದ್ಧತೆಗಳನ್ನು ಮಾಡಬೇಕು, ಹಾಗೆ ಎಷ್ಟು ಕಳಸಗಳನ್ನು ಸ್ಥಾಪಿಸಬೇಕು, ಅಖಂಡ ದೀಪಾರಾಧನೆಗೆ ದೀಪವನ್ನು ಹೊಸದಾಗಿ ತರಬೇಕಾ ಅಥವಾ ಇದ್ದದ್ದೇ ಉಪಯೋಗಿಸ್ಕೋಬೇಕಾ, ಹಾಗೆ ಅಮಾವಾಸ್ಯೆ ನವರಾತ್ರಿ ಹಾಗೆ ಈ ಸೂರ್ಯಗ್ರಹಣದ ಪ್ರಯುಕ್ತ ನಾವು ದೇವರ ಕೋಣೆಯನ್ನು ಯಾವಾಗ ಶುದ್ಧಿ ಮಾಡ್ಕೋಬೇಕು, ಹಾಗೆ ಮನೆಯನ್ನು ಯಾವ ರೀತಿ ಶುದ್ಧಿ ಮಾಡ್ಕೋಬೇಕು, ಯಾವ ರೀತಿ ದಿವಸ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಾನು ನಿಮಗೆ ಈ ಸೂರ್ಯಗ್ರಹಣ ಯಾವಾಗ ಅಂತ ತಿಳಿಸ್ಕೊಟ್ಬಿಡ್ತೀನಿ. ಈ ಸೂರ್ಯಗ್ರಹಣ ನಮಗೆ ಇರುವಂಥದ್ದು ಈಗಾಗಲೇ ನಾನು ನಿಮಗೆ ಅಮಾವಾಸ್ಯೆ ಯಾವಾಗ ಅಂತ ತಿಳಿಸ್ಕೊಟ್ಟಿದ್ದೇನೆ. ಅಮಾವಾಸ್ಯೆ ನಮಗೆ ಪ್ರಾರಂಭವಾಗುವಂಥದ್ದು ಮಹಾಲಯ ಅಮಾವಾಸ್ಯೆ ಒಂದನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ನಲವತ್ತು ನಿಮಿಷಕ್ಕೆ, ಹಾಗೆ ಎರಡನೇ ತಾರೀಕು ಬುಧವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಎರಡನೇ ತಾರೀಕು ಆಚರಣೆ ಮಾಡ್ತೀವಿ. ಮತ್ತು ನಮಗೆ ಈ ಈ ಚಂದ್ರಗ್ರಹಣ ಬರುವಂಥದ್ದು ಬುಧವಾರ ಎರಡನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ, ಹಾಗೆ ಮುಕ್ತಾಯಗೊಳ್ಳುವುದು ಮೂರನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ಹದಿನೇಳು ನಿಮಿಷಕ್ಕೆ. ಸೊ ನಾವು ಟೋಟಲಿ ಹಾಗೆ ನಮಗೆ ಆರು ಗಂಟೆ ಮೂರು ನಿಮಿಷವರೆಗೆ ನಮಗೆ ಇದು ಒಂದು ಪರಿಣಾಮ ಬೀರ್ತದೆ, ಅಂದರೆ ಗ್ರಹಣ ಬೀರ್ತದೆ. ನಮ್ಮ ನಮಗೆ ಇದು ರಾತ್ರಿ ಆಗೋದ್ರಿಂದ ಚಂದ್ ಈ ಸೂರ್ಯಗ್ರಹಣದ ಒಂದು ಆಚರಣೆ ಇರುವುದಿಲ್ಲ, ನಮ್ಮ ಭಾರತ ದೇಶದಲ್ಲಿ ಗೋಚರಿಸುವುದಿಲ್ಲ. ಆದರೆ ರಾಶಿಗಳ ಮೇಲೆ ಮಾತ್ರ ಪ್ರಭಾವ ಬೀರುತ್ತೆ. ಇದು ಎಲ್ಲೆಲ್ಲಿ ಗೋಚರಿಸುತ್ತದೆ ಅಂದರೆ ದಕ್ಷಿಣ ಅಮೆರಿಕ, ಉತ್ತರ ಭಾಗದಲ್ಲಿ ಸಹ ಅದು ಗೋಚರಿಸುತ್ತದೆ. ಹಾಗೆ ಪೆಸಿಫಿಕ್ ಸಾಗರ ಅಲ್ಲಿ ಕೆಲವೊಂದು ಭಾಗದಲ್ಲಿ ಅದು ಅದು ಗೋಚರಿಸುತ್ತದೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಅದು ಗೋಚರಿಸಲಿಲ್ಲದ ಕಾರಣ ನಮಗೆ ಸೂತಕದ ಮಾನ್ಯತೆ ಸಹ ಇರುವುದಿಲ್ಲ, ಹಾಗೆ ಗ್ರಹಣವನ್ನು ಸಹ ನಾವು ಆಚರಣೆ ಮಾಡುವುದಿಲ್ಲ. ಇಷ್ಟು ನನಗೆ ಒಂದು ತಿಳಿಸ್ಕೊಡಬೇಕಾಗಿರೋದು. ಹಾಗೆ ನಂತರ ದಿನವೇ ನಮಗೆ ಬರುವಂಥದ್ದು ನವರಾತ್ರಿ ಹಬ್ಬ ಆಗೋದ್ರಿಂದ ದೇವರ ಕೋಣೆಯನ್ನು ಯಾವ ರೀತಿಯಾಗಿ ಯಾವಾಗ ಶುದ್ಧಿ ಮಾಡ್ಕೋಬೇಕಂದ್ರೆ, ಸೋಮವಾರ ನೀವು ಬೆಳಿಗ್ಗೆ ಅಥವಾ ಸಂಜೆ ಸಂಜೆ ನೀವು ಆರು ಗಂಟೆ ಒಳಗಡೆನೆ ಎಲ್ಲ ದೇವರ ಕೋಣೆಯಲ್ಲಿ ಇರುವಂಥ ವಸ್ತುಗಳನ್ನ ಎಲ್ಲದನ್ನು ಸಹ ನೀವು ತೆಗೆದುಕೊಂಡು ತೆಗೆದುಬಿಟ್ಟು ಚೆನ್ನಾಗಿ ನೀವು ಡೀಪ್ ಕ್ಲೀನಿಂಗನ್ನು ನೀವು ಮಾಡಬೇಕು. ನಾವು ಎಂಥದ್ದೇ ಪೊರೆ ಕಟ್ಟಿರ್ಬಹುದು, ಹಾಗೆ ನಾವು ಬಿರುಕು ಬಂದಿರುವ ಒಂದು ಇದು ಆಗಿರ್ಬೋದು, ಫೋಟೋ ಆಗಿರ್ಬೋದು, ಎಲ್ಲದನ್ನು ಸಹ ನಾವು ತೆಗೆದುಕೊ ತೆಗೆದು ಡೀಪ್ ಕ್ಲೀನಿಂಗ್ ಆಗಿ ಮಾಡಿಕೊಂಡು ಸ್ವಲ್ಪ ಅರಿಶಿನ, ಗಂಜಲ ಹಾಗೆ ಗಂಗಾಜಲವನ್ನು ಹಾಕಿಕೊಂಡು ಚೆನ್ನಾಗಿ ನೀಟಾಗಿ ಅದನ್ನು ನಾವು ತೊಳೆದುಕೊಂಡು ದೇವರ ಕೋಣೆಯನ್ನು ಶುದ್ಧಿ ಮಾಡಿ ದೇವರ ಫೋಟೋಗಳನ್ನು ಸಹ ಒರೆಸಿ ಹಾಗೆ ಅಲ್ಲೇ ಅರಿಶಿನ ಕುಂಕುಮವನ್ನು ಸಹ ಅದನ್ನು ಸಹ ಒಂದು ವಿಸರ್ಜನೆ ಮಾಡಿಕೊಂಡು ದೇವರ ವಿಗ್ರಹವನ್ನು ನೀವು ಚೆನ್ನಾಗಿ ತಿಕ್ಕಿ ತೊಳೆದು ನೀವು ಅದಕ್ಕೆ ಸಹ ಶ್ರೀಗಂಧ, ಅರಿಶಿನ ಕುಂಕುಮವನ್ನು ಹಚ್ಚಿ ಇಟ್ಟಿರಿ. ಎಲ್ಲ ಕಳಸವನ್ನು ಸಹ ತೆಗೆದು ಎಲ್ಲದನ್ನು ಸಹ ನೀವು ಡೀಪ್ ಕ್ಲೀನಿಂಗ್ ಆಗಿ ಮಾಡಿಕೊಂಡು ಮಂಗಳವಾರ ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ನೀವು ಪೂಜೆ ಮಾಡಿ ನಿಮ್ಮ ಮನೆ ದೇವರ ದಿನನಿತ್ಯದ ಕಳಸ. ಹಾಗೆ ಬುಧವಾರ ಆ ಕಳಸವನ್ನು ನೀವು ತೆಗೆದು ಹೊಸ ನೀರನ್ನು ಹಾಕಿ ಅಮಾವಾಸ್ಯೆ ಆಗಿರೋದ್ರಿಂದ ಹೊಸದಾದ ಕಾಯಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗಿರುತ್ತದೆ. ಮನೆಯನ್ನು ಯಾವ ದಿನ ಶುದ್ಧಿ ಮಾಡ್ಕೋಬೇಕಂದ್ರೆ ನಿಮ್ಮ ಮನೆಯನ್ನು ನೀವು ರವಿವಾರ ಹಾಗೆ ಸೋಮವಾರ ಈ ಎರಡು ದಿವಸದಲ್ಲಿ ನೀವು ಶುದ್ಧಿಯನ್ನು ಮಾಡ್ಕೋಬೇಕು. ಎಲ್ಲ ಎಲ್ಲ ಪೊರೆಗಟ್ಟಿದ್ರೆ ಅದನ್ನು ಸಹ ನೀವು ತೆಗೆದು ಎಲ್ಲ ಡೀಪ್ ಕ್ಲೀನ್ ಆಗಿ ಮಾಡಿಕೊಂಡು ನೀವು ನವರಾತ್ರಿ ಹಬ್ಬಕ್ಕೆ ಶುದ್ಧಿ ಮಾಡಲೇಬೇಕಾಗಿರುತ್ತದೆ. ಸೊ ಆದ್ದರಿಂದ ಎಲ್ಲದನ್ನು ಸಹ ನೀವು ತೆಗೆದು ಶುದ್ಧಿ ಮಾಡಿಕೊಂಡು ನೀವು ಕ್ಲೀನಾಗಿ ನೀವು ಮನೆಯನ್ನು ಇಟ್ಕೋಬೇಕಾಗಿರುತ್ತದೆ. ನಂತರ ನೀವು ಮಂಗಳವಾರದ ನಂತರ ನೀವು ಈ ಶುದ್ಧಿಯನ್ನು ಮಾಡಲು ಹೋಗಬಾರ್ದು. ಮಂಗಳವಾರ ನಮಗೆ ಮಂಗಳವಾರ ಆಗಿರುತ್ತದೆ, ಹಾಗೆ ಬುಧವಾರ ನಮಗೆ ಅಮಾವಾಸ್ಯೆ, ಹಾಗೆ ಗುರುವಾರದಿಂದ ನಮಗೆ ಈ ನವರಾತ್ರಿ ಹಬ್ಬ ಸಹ ಪ್ರಾರಂಭವಾಗುವುದರಿಂದ ನವರಾತ್ರಿ ಹಬ್ಬದಲ್ಲಿ ಮಾತ್ರ ಹತ್ತು ದಿನಗಳ ಕಾಲ ನೀವು ಮನೆಯನ್ನು ಶುದ್ಧಿ ಮಾಡಲು ಹೋಗಲೇಬಾರ್ದು. ಆದ್ದರಿಂದ ಧೂಳನ್ನು ನೀವು ತೆಗೆಯಬಾರ್ದು. ಆದ್ದರಿಂದ ಈ ಸೋಮವಾರದಲ್ಲೇ ಎಲ್ಲನನ್ನು ಸಹ ನೀವು ಶುದ್ಧಿ ಮಾಡಿಕೊಂಡು ಮನೆಯನ್ನು ಕ್ಲೀನ್ ಮಾಡ್ಕೋಬೇಕು. ಹಾಗೆ ನಾವು ಗುರುವಾರ ಯಾವ ರೀತಿಯ ಪೂಜೆಯನ್ನು ಮಾಡಬೇಕಂದ್ರೆ, ಗುರುವಾರ ನಾವು ಬೆಳಿಗ್ಗೆ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿ ನೀವು ಪುನಃ ಸ್ನಾನ ಮಾಡಿಕೊಂಡು ಬನ್ನಿ ಮರದ ಪೂಜೆ ಮೊದಲು ನೀವು ಮಾಡಿಕೊಂಡು ನಂತರದಲ್ಲಿ ಮನೆಗೆ ಬಂದು ಎಲ್ಲ ವಿಗ್ರಹಗಳನ್ನು ಸಹ ನೀವು ತೊಳೆಯಬೇಕು. ಯಾಕಂದರೆ ನಾವು ಹಬ್ಬಕ್ಕೆ ಎಲ್ಲದನ್ನು ಸಹ ನಾವು ತೊಳೆದು ಕ್ಲೀನಾಗಿ ಮಾಡಿಕೊಂಡು ನೀವು ನಾವು ಪೂಜೆ ಮಾಡಬೇಕು. ನೀವು ಸೋಮವಾರ ತೊಳೆದಿರ್ತೀರಿ ಕ್ಲೀನಾಗಿ, ಆದರೆ ಉಜ್ಜಿ ತೊಳೆಯುವುದು ಬೇಡ. ನೀವು ಗುರುವಾರ ಹಾಗೆಯೇ ಗಂಜಲಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಸಹ ನೀವು ಎಲ್ಲ ವಿಗ್ರಹಗಳನ್ನು ತೊಳೆದು ಒರೆಸಿ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ನೀವು ನೀವು ಈ ಕಳಶ ಸ್ಥಾಪನೆ ನೀವು ಮಾಡಬೇಕು. ಒಂದು ವೇಳೆ ನೀವು ಸೋಮವಾರ ದೇವರ ಕೋಣೆಯನ್ನು ನೀವು ಶುದ್ಧಿ ಮಾಡಿಲ್ಲದೆ ಹೋಗಿದ್ದಲ್ಲಿ ಗುರುವಾರ ನೀವು ಮಾಡಬಹುದು. ಆದರೆ ನೀವು ಗುರುವಾರ ಮಾಡಿದರೆ ಏನು ಸಮಸ್ಯೆ ಆಗ್ತದೆ ಅಂದರೆ ನೀವು ಸ್ವಲ್ಪ ಬೇಗನೆ ಏಳಬೇಕು. ಯಾಕೆ ಯಾಕಂದರೆ ನೀವು ಮನೆಯೆಲ್ಲ ಶುದ್ಧಿ ಮಾಡಿ ನೀವು ಸ್ನಾನ ಮಾಡಿಕೊಂಡು ದೇವರ ಕೋಣೆಯನ್ನು ಸಹ ಶುದ್ಧಿ ಮಾಡಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬ್ರ ಬನ್ನಿ ಮರದ ಪೂಜೆಯನ್ನು ಮಾಡಿಕೊಂಡು ಮನೆಗೆ ಬಂದು ಎಲ್ಲದನ್ನು ಸಹ ನೀವು ಪ್ರಸಾದ ಸಿದ್ಧತೆ ಮಾಡಿಕೊಂಡು ಕಳಶ ಸ್ಥಾಪನೆ ಮಾಡಿ ಅಖಂಡ ದೀಪಾರಾಧನೆ ಮಾಡಿ ಪೂಜೆ ಮಾಡಿ ಪುಸ್ತಕಗಳನ್ನು ಸಹ ನೀವು ಓದಬೇಕಾಗಿರೋ ಕಾರಣ ನೀವು ಗುರುವಾರ ಮಾಡಲು ಆಗುವುದಿಲ್ಲ, ಸಮಯ ಸಹ ನಮಗೆ ಸಾಕಾಗುವುದಿಲ್ಲ, ಹೊರೆ ಆಗ್ತದೆ. ಆದ್ದರಿಂದ ನೀವು ಸೋಮವಾರ ನೀವು ಎಲ್ಲ ರೀತಿಯ ಒಂದು ಕ್ಲೀನಿಂಗ್ ಆಗಿರ್ಬೋದು ಅವತ್ತಿನ ದಿವಸನೇ ಮಾಡಿಕೊಳ್ಳಿ.
ಗುರುವಾರ ಸ್ವಲ್ಪ ಮಟ್ಟಿಗೆ ನಾವು ಕ್ಲೀನಿಂಗನ್ನು ಮಾಡಿಕೊಂಡು ಕಳಸವನ್ನು ಸ್ಥಾಪನೆ ಮಾಡಬೇಕು. ಕಳಸ ಸ್ಥಾಪನೆ ಮಾಡಿದ ನಂತರ ನೀವು ಯಾವುದೇ ಕಾರಣಕ್ಕೂ ಏನನ್ನು ಸಹ ನೀವು ಮಾಡಲು ಹೋಗಬಾರ್ದು. ಮನೆಯನ್ನು ಕ್ಲೀನ್ ಮಾಡುವುದು, ಧೂಳು ತೆಗೆಯುವಂಥದ್ದು, ದೇವರ ಕೋಣೆಯಲ್ಲಿ ಧೂಳು ತೆಗೆಯುವಂಥದ್ದು, ಯಾವುದೇ ಕಾರಣಕ್ಕೂ ನೀವು ಆ ತಪ್ಪನ್ನು ಮಾತ್ರ ಯಾವುದೇ ಕಾರಣಕ್ಕೂ ನೀವು ಮಾಡಲು ಹೋಗಬೇಡಿ. ಹಾಗೆ ನವರಾತ್ರಿ ಸಮಯದಲ್ಲಿ ನೀವು ಎಷ್ಟು ಕಳಸಗಳನ್ನು ಸ್ಥಾಪನೆ ಮಾಡಬೇಕಂದ್ರೆ, ದಿನನಿತ್ಯ ನೀವು ಒಂದು ಕಳಸವನ್ನು ಇಟ್ಟಿರ್ತೀರಿ, ಅದು ನಿಮ್ಮ ಮನೆ ದೇವರಿಗೆ ಅಂತ. ಕೆಲವರು ಪುಟ್ಟ ಮನೆ ಆಗಿದ್ರೆ ಅದೇ ಕಳಶಕ್ಕೆ ಪೂಜೆ ಮಾಡ್ತಾರೆ. ಹೇಗೆ ಮಾಡ್ತಾರೆ ಅಂದರೆ, ನೀವು ನಾನು ನಿಮಗೆ ಕಳಶ ಸ್ಥಾಪನೆಯನ್ನು ತಿಳಿಸ್ಕೊಟ್ಟಿದ್ದೇನೆ, ಅದೇ ರೀತಿ ಮಾಡ್ತಾರೆ. ಆದರೆ ದಿನನಿತ್ಯ ಇರುವಂಥ ಕಳಶಕ್ಕೇ ನೀವು ಬುಧವಾರ ಒಂದು ತೆಂಗಿನಕಾಯಿಯನ್ನು ಇಟ್ಟು ನೀವು ಪೂಜೆ ಮಾಡಿರ್ತೀರಿ. ಗುರುವಾರ ಅದನ್ನು ತೆಗೆದು ಹೊಸದಾದ ತೆಂಗಿನಕಾಯಿಯನ್ನು ಇಟ್ಟು ನೀವು ಕಳಶ ಸ್ಥಾಪನೆ, ನವರಾತ್ರಿ ಅಮ್ಮನವರ ಘಟಸ್ಥಾಪನೆಯನ್ನು ನೀವು ಮಾಡಬೇಕು. ಬೇರೆ ಕಳಶ ಇರುವುದಾದರೆ ತುಂಬಾ ಸೂಕ್ತವಾದದ್ದು. ನೀವು ಬೇರೆ ಕಳಶವನ್ನು ಇಟ್ಟು ಅಲ್ಲಿ ನೀವು ಒಂದು ಅಖಂಡ ದೀಪಾರಾಧನೆ ಮಾಡಿಕೊಂಡು ಗೊಂಬೆಗಳನ್ನು ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಪುಟ್ಟ ಮನೆ ಆಗಿದ್ರೆ ನೀವು ಅದೇ ಕಳಶಕ್ಕೆ ಘಟಸ್ಥಾಪನೆ ಮಾಡಿಕೊಂಡು ಒಂದು ಬ್ಲೌಸ್ ಪೀಸನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದು. ನಂತರದಲ್ಲಿ ನೀವು ಆ ಕಳಶವನ್ನು ಮಾತ್ರ ಒಂದು ಅಲಂಕರಿಸಬಾರ್ದು. ನಾವು ಹತ್ತು ದಿನಗಳ ಕಾಲ ಸಹ ಅದೇ ಕಳಶಕ್ಕೇ ಪೂಜೆ ಮಾಡಿಕೊಂಡು ಹತ್ತು ದಿನಗಳು ಕಳೆದ ನಂತರ ಹನ್ನೊಂದನೇ ದಿನಕ್ಕೆ ನಾವು ಆ ಕಳಶವನ್ನು ವಿಸರ್ಜನೆ ಮಾಡಿ ಅಮಾವಾಸ್ಯೆಗೆ ಇಟ್ಟಿದ್ದ ಕಾಯನ್ನೇ ಇಟ್ಟು ನಾವು ದಿನನಿತ್ಯ ಪೂಜೆಯನ್ನು ಮಾಡಬೇಕು. ಈ ಥರ ನಾವು ಈ ಘಟಸ್ಥಾಪನೆ ಬಗ್ಗೆ ತಿಳಿದುಕೊಳ್ಳಬೇಕಾಗಿರುವಂಥ ಒಂದು ವಿಷಯ. ಹಾಗೆ ನೀವು ಅಖಂಡ ದೀಪಾರಾಧನೆಗೆ ಹೋದ ವರ್ಷಕ್ಕೇ ನೀವು ಯೂಸ್ ಮಾಡಿರುವಂಥ ಒಂದು ದೀಪವನ್ನು ಬಳಸ್ ಬಳಸ್ಬಹುದು. ನಾವು ಪ್ರತಿ ವರ್ಷ ಸಹ ಹೊಸದಾದ ದೀಪವನ್ನು ತೆಗೆದುಕೊಂಡು ಬಳಸಬೇಕಂತ ಏನಿಲ್ಲ. ನೀವು ಹೋದ ವರ್ಷಕ್ಕೆ ಇಟ್ಟಿರುವಂಥ ಒಂದು ಮಣ್ಣಿನ ದೀಪನೇ ಆಗಿರ್ಬೋದು, ಅದನ್ನು ನೀವು ಚೆನ್ನಾಗಿ ತೊಳೆದು ಸ್ವಲ್ಪ ಗಂಜಲವನ್ನು ಹಾಕಿ ಸಹ ತೊಳೆದುಕೊಂಡು ಎತ್ತಿರಿ. ಹಾಗೆ ನೀವು ಗುರುವಾರ ಎಣ್ಣೆಯನ್ನು ಹಾಕಿ ದೊಡ್ಡದಾಗಿರುವಂಥ ಒಂದು ಬತ್ತಿಯನ್ನು ಹಾಕಿ ನೀವು ಅವತ್ತಿನ ದಿವಸ ದೀಪಾರಾಧನೆ ಮಾಡಿಕೊಂಡು ಹತ್ತು ದಿನಗಳ ಕಾಲ ನೀವು ಈ ಅಖಂಡ ದೀಪಾರಾಧನೆಯನ್ನು ಮಾಡಬೇಕು. ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿ ಹಬ್ಬ ಹಾಗೆ ಸೂರ್ಯಗ್ರಹಣದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಫ್ರೆಂಡ್ಸ್. Thank you.